ಸ್ವಾಮಿಗಳು 200 ಸ್ವಾಮಿಗಳು ಬರ್ತಾ ಇದಾರ. 200 ಸ್ವಾಮಿಗಳಿಗೆ ನನ್ನ ಮನ್ಯಾಗ ಮನೆ ಹೋಗಿನ ಎತ್ತ ಹುಂಶ ಭಟ್ರ ಸ್ವಾಮಿ ಇವ್ರು ಪ್ರತಿಷ್ಠಾನ ಹೋಗಿದ್ನಿ. ಅಲ್ಲಿ ಹಿಂದಿನ ಸರ್ಕಾರ ಗೃಹ ಮಂತ್ರಿ ಬಂದಿರ, ಅವರು ಲೇಟ್ ಆಯ್ತ ಪ್ರವಚನ. ನಾವು ಬರುವಾಗ ಜಗ ಸಿಗ್ಲಿಲ್ಲ, ಒಂದು ಸ್ಕೂಲ್ದಾಗ ಜಗ ಸಿಗ್ಲಿಲ್ಲ. ಲಾಸ್ಟ್ ಕೆರೆ ಹಂತಲ್ಲಿ ಮಲ್ಕೊಂಡಿನಿ. ಅಲ್ಲಿ ಟೈಫಾಯ್ಡ್ ಆದ ನಂತರ ಇನ್ನ ತನಕ ಟೈಫಾಯ್ಡ್ ಬಿಡ್ಬಾರ್ದು ನಂಗೆ. ನಾನು ಟೋಟಲ್ ಈ ವರ್ಷ ಅನಾರೋಗ್ಯ ತಪ್ಪಿದ ಕಾರಣ 18 ಕಾರ್ಯಕ್ರಮ ಈ ವರ್ಷ ಕ್ಯಾನ್ಸಲ್ ಮಾಡಿದ್ರು. ಆದ ಕಾರಣ ತಮಿಳುನಾಡು, ಕೇರಳ, ಕರ್ನಾಟಕದಲ್ಲಿ ಸ್ವಾಮಿಗಳು ಗೊಮಟೇಶ್ವರ ಬಾಹುಬಲಿ ಆದ ನಂತರ ವರೂರು ಮಹಾಮಸ್ತಕಾಭಿಷೇಕ, ಅದ್ವಿತೀಯ ಮಹಾಮಸ್ತಕಾಭಿಷೇಕ ಆಗುತ್ತಿದೆ. ಹೆಂಗ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದ ಗೊಮಟೇಶ್ವರ ಇದೆ, ಹಾಗಿದ್ದಂತ ನಮ್ಮ ಉತ್ತರ ಕರ್ನಾಟಕದ ಜಗತ್ತಲ್ಲಿ ಅತಿಶಯವಾದಂತ ಭಗವಾನ್ ಪಾರ್ಶ್ವನಾಥ 60 ಅಡಿ ಎತ್ತರದ 15 ತಾರೀಕಿನ ಹಿಡ್ಕೊಂಡ 26 ತಾರೀಕಿಗೆ ಮಹಾಮಸ್ತಕಾಭಿಷೇಕ ಇದೆ. ಲಕ್ಷಾಂತರ ಗಟ್ಟಲೆ ಜನ ಬರ್ತಾ ಇದ್ದರು. ಅದೇ ರೀತಿಯಲ್ಲಿ 200 ಸ್ವಾಮಿಗಳು ಬರ್ತಾ ಇದ್ದರು. ಸರ್ವ ಧರ್ಮದ 400 ಸ್ವಾಮಿಗಳು ಬರ್ತಾ ಇದ್ದರು. ಆದ ಕಾರಣ ಅವ್ರ ವ್ಯವಸ್ಥೆ ಸ್ಕೂಲದಲ್ಲಿ ಮಾಡ್ರಿ ಅಂತೇಳಿ ಒಂದು ಆತ್ಮೀಯ ನಾಲ್ಕನೇ ನಿವೇದನೆ ಇದೆ. ಅದೇ ರೀತಿಯಲ್ಲಿ ನೀವೇನು ಅನ್ಸಬೇಡ್ರಿ, ಅವ್ರು ಕೇಳ್ತಾ ಇದ್ದಾರೆ 200 ಕೋಟಿ 400 ಕೋಟಿ, ನಮ್ಗೆ ಫಸ್ಟ್ ಆಗಬೇಕು. ನೀವು 10 ಕೋಟಿ ಕೊಡ್ರಿ, ಫಸ್ಟ್ ನಿಗಮ ಮಂಡಲ ಮಾಡ್ರಿ. ನಿಮ್ಮಲ್ಲಿ ಈಗ ಆರ್ತಿ ನೀವು ಬಹಳಷ್ಟು ದಾನ ಮಾಡಿದ್ರಿ ಗೌರ್ಮೆಂಟ್ ನೋಡ್ರಿ. ಇವ್ರು ಗೌರ್ಮೆಂಟ್ ಮಾಡಿದ ಕೆಲಸ ನಮಗೆ ಬಹಳ ಲಾಭ ಆಗಿದೆ. ಅವ್ರೇನ್ ಲಕ್ಷ್ಮೀಬಾಯಿ ಕುದರಲ್ಲ, ಲಕ್ಷ್ಮಿ ಎಲ್ಲಾರಿಗೆ ಹರಿದಾಡ್ಸಿದಾಳ, ನಮ್ ಎಲ್ಲಾರಿಗೆ ಧರ್ಮದ ಭರ್ಪೂರ್ ಯಾತ್ರೆಗಳು ಪುಣ್ಯ ಪಡ್ಕೊಂಡಿದಾರ. ಆದ ಕಾರಣ ಆಗಿ ನಿಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಕಮ್ಮಿ ಇದ್ರೆ ತೊಂದರೆ ಇಲ್ಲ. ನಾವು ನೋಡ್ರಿ ನಮ್ಮ ಧರ್ಮ ಹೆಂಗಿದೆ, ರಾಜಸ್ಥಾನದ ಇತಿಹಾಸ ಓದ್ರಿ. ಮಹಾರಾಣಾ ಪ್ರತಾಪರ ಆರ್ಥಿಕ ಸಂಕಟದ ಸಿಕ್ಕಾಗ ಇದ್ದಂತ ಮಹಾಭೀಮ್ ದಾನಿಗಳು ಕೊಟ್ಟು ದಾನ ನಡೆಸ್ತಾ ಇದ್ರು. ನಮಗ ಈಗ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂದ್ರೆ ನಮ್ಗೆ 200 ಕೋಟಿ ಬೇಡ, ಎಷ್ಟು ಕೊಡ್ತೀರಿ ಕೊಡ್ರಿ, ಬಟ್ ನಿಗಮ ಮಂಡಲ ಮಾಡಿ ಕೊಡ್ರಿ, ಅಷ್ಟೇ ನನ್ನ ಬೇಡಿಕೆ. ಇಷ್ಟು ಒಂದು ಅಪೇಕ್ಷೆ ಆಗಿ ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ನವಯುವಕ ಮಂಡಲ ಬಹಳ ಶ್ರಮ ಪಟ್ಟಿದೆ. ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ ಯಾರಿಗೂ ನಾವು ರೊಕ್ಕ ಕೊಟ್ಟಿಲ್ಲ, ಯಾರಿಗೂ ಗಾಡಿ ಕಟ್ಟಿಲ್ಲ, ಯಾರು ಪ್ರತಿಯೊಬ್ಬರು ಒಂದೊಂದು ಊರ 100 100 ಗಾಡಿಗಳು, 50-50 ಗಾಡಿಗಳು ಮಾಡಿ ಅವ್ರು ಎಲ್ಲರಿಗೂ ಜೋರಾಗಿ ಸ್ವಾಗತ ಕೊಟ್ಟ. ಅದೇ ರೀತಿಯಲ್ಲಿ ನಾವು ಇದ್ದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ಲಿ, ಅವರು ನಮ್ಮ ತಮ್ಮ ನಮ್ಮ ಕೈ ಮೊದಲೇ ಸ್ವಲ್ಪ ನೋಡಿನಿ.
ಅವ್ರು ಬಹಳ ನನ್ ಸಹಯೋಗ ಮಾಡ್ರ, ಅವ್ರಿಗೆ ಜೋರಾಗಿ ಚಪ್ಪಾಳೆ ಕಟ್ಟಿ. ನವಯುವಕ ಮಂಡಲ ಮತ್ತು ಸತೀಶ್ ಜಾರಕಿಹೊಳಿ ಈಗಿನ ಪರಿಚಯ ಅಲ್ಲ, 2000 ಇಸ್ವಿಂದ ಇದೆ. 2000 ಇಸ್ವಿಂದ ನಮ್ಮ ಜೊತೆಗಿದ್ದಾರು. ಆದ ಕಾರಣ ಸತೀಶ್ ಜಾರಕಿಹೊಳಿ ಒಂದ್ 2 ಮಿನಿಟ್ ಮಾತಾಡಿ ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಮುಂದುವರಿಸೋಣ. ಬಹಳ ಮಾತಾಡೋದು ಅವಶ್ಯಕತೆ ಇಲ್ಲ. ಅವ್ರು ಕೇಳೋದು ಸತೀಶ್ ಜಾರಕಿಹೊಳಿ 2 ಮಿನಿಟ್ ಮಾತಾಡಬೇಕಂತ ಅಪೇಕ್ಷೆ.
ಸನ್ಮಾನ್ಯ ಶ್ರೀ DK Shivakumar ಅವರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಇನ್ನೂರು ಆತ್ಮೀಯರು ಸಚಿವರಾದ ಸುಧಾಕರ್ ಅವರೇ, ಚರ್ಚೆ ಮಾಡ್ತೀವಿ. ಸ್ವಂತ ಉಪಮುಖ್ಯಮಂತ್ರಿ ಬರೋದ್ರಿಂದ ಮುಖ್ಯಮಂತ್ರಿ ಚರ್ಚೆ ಮಾಡಬೇಕಾಗ್ತದೆ. ಖಂಡಿತವಾಗಿ ನಿಮ್ಮ ಸಮುದಾಯ ಪರವಾಗಿ ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯ ಸರ್ಕಾರ, ಶಿವಕುಮಾರ್ ಸರ್ಕಾರ ಇದೆ ಅಂತ ಹೇಳಿ ನನಗೆ ಹೆಮ್ಮೆ ಕೂಡ ಆಗ್ತದೆ. ತಾವೇನು ಭಾಳ ದಿನದಿಂದ ಬೇಡಿಕೆಯನ್ನು ಮಾಡ್ತಾ ಇದ್ದಾರೆ ಸರ್ಕಾರಗಳಿಗೆ, ಅದನ್ನು ಪೂರೈಸುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರ ಮಾಡ್ತಾ ಅಷ್ಟು ಮಾತ್ರ ಹೇಳಬಲ್ಲೆ. ಅನೇಕ ಶಾಲೆಯಲ್ಲಿ ಆಗುತ್ತಿರುವಂಥ ಸಮಸ್ಯೆಗಳನ್ನು ಅಲ್ಪಸಂಖ್ಯಾತ ನಿಗಮದಲ್ಲಿ ಸದಸ್ಯರನ್ನು ನೇಮಿಸುವಂಥದ್ದು ಇರ್ಬೋದು, ಹಲವಾರು ಸಮಸ್ಯೆಗಳನ್ನು ಖಂಡಿತವಾಗಿ ನಮ್ಮ ಸರ್ಕಾರ ಪೂರಕವಾಗಿ ಮಾಡ್ತದೆ ಅನ್ನೋ ಮಾತ್ರ ಅಷ್ಟು ಮಾತ್ರ ಹೇಳಿ. ಸೊ ಇನ್ನು ಈ ಭಾಗದ ಶಾಸಕರು ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಹಲವಾರು ವಿಷಯಗಳನ್ನು ತಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಶಿವಕುಮಾರ್ ಅವರು ಕೂಡ ಇದ್ರ ಬಗ್ಗೆ ಸ್ಪಷ್ಟ ವಿಚಾರಗಳನ್ನು ಹೇಳುವಂಥ ಪ್ರಯತ್ನ ಮಾಡ್ತಾರೆ. ನಮ್ಮ ಭಾವಿಸಿ ನಮ್ಮ ಬಹುದಿನಗಳ ಬೇಡಿಕೆ ಆದರ್ಶ ಈಡೇರಿಸಕ್ಕೆ ನಾವೆಲ್ಲ ವೇದಿಕೆ ಮೇಲೆ ನಮ್ಮ ಪಕ್ಷದ ಶಾಸಕರಿರ್ಬೋದು, ಸಚಿವರು ಇರ್ಬೋದು, ನಮ್ಮ ಎಲ್ಲ ಮಂತ್ರಿಮಂಡಲ ಪೂರಕವಾಗಿ ಕೆಲಸ ಮಾಡ್ತೀವಿ ಅನ್ನೋ ಮತ್ತೊಮ್ಮೆ ಹೇಳ್ತಾ, ಈ ಜೈನ್ ಸಮಾವೇಶ ಯಶಸ್ವಿ ಆಗಲಿ. ನಿಮ್ಮ ಸಮುದಾಯದ ಸಮಸ್ಯೆಗಳನ್ನು ಈ ವೇದಿಕೆ ಮುಖಾಂತರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಬಗೆಹರಿಸಿ ಅದಕ್ಕೆ ಶಾಶ್ವತ ಪರಿಹಾರ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ, ದಿವ್ಯ ಮಾರ್ಗದರ್ಶನವನ್ನ ಮಾಡ್ತಾ ಇರುವಂತ ಪರಮ ಪೂಜ್ಯ ರಾಷ್ಟ್ರ ಸಂತ ಗುಣಧರ ನಂದಿ ಮಹಾರಾಜರ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ವೇದಿಕೆ ಮೇಲೆ ಕುಳಿತಿರುವಂತ ಎಲ್ಲ ಸಂತ ಮಹಾರಾಜರ ಪಾದಗಳಿಗೂ ಕೂಡ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ನಮ್ಮ ಮಾರ್ಗದರ್ಶಕರಾದಂಥ DK Shivakumar ಸಾಹೇಬ್ರೆ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಆತ್ಮೀಯ ಸಹೋದರರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರೇ, ಮಾಂತೇಶಣ್ಣ ಕೌಜಲ್ಗಿ ಅವರೇ, ಸಮಾಜದ ಬಾಂಧವರು, ನಮ್ಮ ಜೊತೆ ಹಿರಿಯ ಅಣ್ಣನಾಗಿ ಸಮಾಜದ ಬಗ್ಗೆ ಯಾವತ್ತೂ ಚಿಂತೆಯನ್ನ ಮಾಡ್ತಾ ಇರುವಂತ ನಮ್ಮ ಸುಧಾಕರ್ ಅಣ್ಣನವರೇ, ವೇದಿಕೆ ಮೇಲೆ ಆಸೀನರಾದಂಥ ಅಭಯಣ್ಣ ಪಾಟೀಲ್ರೇ, ರಾಜು ಸೇಠ್ ಅವರೇ, ಚಂದ್ರರಾಜ್ ಹಟ್ಟಿಹೊಳಿ ಅವರೇ, ಹಿರಿಯರಾದಂಥ ವೀರ್ಕುಮಾರ್ ಪಾಟೀಲ್ ಸಾಹೇಬ್ರೆ, ನಮ್ಮ ಉತ್ತಮ್ ಪಾಟೀಲ್ ಅವರು, ಸಮಾಜಕ್ಕೆ ಯಾವತ್ತಿದ್ರು ಕೆಲಸ ಮಾಡ್ತಾ ಇರುವಂತ ಉತ್ತಮ್ ಪಾಟೀಲ್ರೇ, ಸಂಜಯ್ ಪಾಟೀಲ್ರೇ, ಶಿಂಗ್ಳೆ ಅವರೇ, ಹನುಮಣ್ಣವ್ರವರೇ, ಬಹಳಷ್ಟು ಇಲ್ಲಿ ಇದ್ದವ್ರು ಎಲ್ಲರೂ ಪರಿಚಯ ನನಗೆ. ಯಾಕಂದ್ರೆ ಎಲ್ಲರ ಜೊತೆ ಒಂದು ಒಡನಾಟದ ಸಂಬಂಧ ಈ ಕ್ಷೇತ್ರದಾಗಲಿ ಈ ಜಿಲ್ಲೆಯ ಜೈನ ಸಮಾಜದ ಎಲ್ಲ ಬಂಧು ಬಾಂಧವರ ಜೊತೆ ಒಂದು ಒಡನಾಟ ಸಂಬಂಧ ಇದೆ. ಚಿಕ್ಕೋಡಿಯಿಂದ ಹಿಡ್ಕೊಂಡು ಬೆಳಗಾವಿಯವರೆಗೆ ತಮ್ಮ ಎಲ್ಲ ಧರ್ಮ ಕಾರ್ಯಕ್ರಮ ಪ್ರತಿಯೊಂದು ವಿಚಾರದಲ್ಲಿ ನಾನು ಇವತ್ತು ಭಾಗವಹಿಸಿದ್ದೇನೆ. ಗುರುಗಳು ಸುಮಾರು ದಿನದಿಂದ ನನ್ನ ಹತ್ರ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತು ಸರ್ಕಾರಕ್ಕೆ ಮನವಿಯನ್ನ ಮಾಡಬೇಕು, ನಾವು ಇಂಥ ಒಂದು ಕಾರ್ಯಕ್ರಮವನ್ನ ಪಂಚಕಲ್ಯಾಣ ಆದ್ಮೇಲೆ ನಾವು ಮಾಡ್ತೀವಿ ಅಂತಂದಾಗ ಬಹಳ ಸಂತೋಷದಿಂದ ಆಗ್ಲಿ ಗುರುಗಳೇ, ತಾವು ಮಾಡಿ ಮಹಾರಾಜರೇ, ಖಂಡಿತವಾಗ್ಲೂ ನಾನು ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ನಾನು ಅವರಿಗೆ ಭಾಷೆಯನ್ನ ಕೊಟ್ಟಿದ್ದೆ. ಅದೇ ರೀತಿ ಅಹಿಂಸಾ ಪರಮೋ ಧರ್ಮ, ಅಹಿಂಸೆಯೇ ಶ್ರೇಷ್ಠ. ಬೇರೆಯ ಈ ಒಂದು ಭೂಮಿಯ ಮೇಲೆ ಹುಟ್ಟಿರುವಂತ ಯಾವುದೇ ಜೀವರಾಶಿಗೆ ಏನು ಹಿಂಸೆಯನ್ನ ಕೊಡಬಾರ್ದು ಅನ್ನೋದೇ ನಮ್ಮ ಜೈನ ಧರ್ಮದ ಅಹಿಂಸಾ ಪರಮೋ ಧರ್ಮ, ಸರ್ವೋಚ್ಚ ವಿಚಾರ ಅಂತ ಹೇಳ್ತಾ ಇರ್ತೀನಿ. ಯಾವತ್ತಿದ್ರೂ ಕೂಡ ನಾನು ಹೇಳ್ತಾ ಇರ್ತೇನೆ, ಸಂಸ್ಕೃತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂಸ್ಕೃತಿಯನ್ನ ಹೊಂದಿದಂತ ಅನ್ನುವಂತ ಉದ್ದೇಶದಿಂದ, ಬಸವಣ್ಣನವರ ತತ್ವದ ಉದ್ದೇಶದಿಂದ ನಾವು ನಡೀತಾ ಇದ್ದೀವಿ. ತಮ್ಮ ಏನು 8 ಬೇಡಿಕೆಗಳಿದಾವೆ, ಖಂಡಿತವಾಗ್ಲೂ ಅದನ್ನ ಸರ್ಕಾರ ಪೂರ್ತಿ ಮಾಡಲಿಕ್ಕೆ ಎಲ್ಲ ರೀತಿಯಾದಂತ ಒಂದು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾ, ವಿಶೇಷವಾಗಿ ನಾನು ಮೊನ್ನೆ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೀಲಿಕ್ಕೆ ಬಂದಾಗ ನಾನು ಸಮಾಜದ ಹಿರಿಯರಿಗೆ ಆ ಒಂದು ತತ್ತಿಯ ವಿಚಾರವಾಗಿ ಹೇಳಿ, ಯಾರು ಕೂಡ ತಪ್ಪು ಕಲ್ಪನೆಯನ್ನ ಮಾಡಬಾರ್ದು. ಯಾಕಂತಂದ್ರೆ ಈ ದೇಶದಲ್ಲಿ ಸಂವಿಧಾನ ಯಾವ್ದೈತೆ ಅಂತಂದ್ರೆ, ನೀವು ಏನು ಊಟ ಮಾಡ್ತೀರೋ ಅದಕ್ಕೆ ತಮಗೆ ಸ್ವತಂತ್ರ ಇದೆ, ಏನ್ ಬಟ್ಟೆ ಹಾಕೋಬೇಕಂತೀರೋ ಅದಕ್ಕೆ ಸಂವಿಧಾನದಲ್ಲಿ ಸ್ವತಂತ್ರ ಇದೆ, ಏನು ಆಚಾರ ವಿಚಾರ ಪ್ರಚಾರ ಏನ್ ಮಾಡ್ತೀರೋ ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ನಮಗೆ ಸ್ವತಂತ್ರ ಇದೆ. ಸೊ ಖಂಡಿತವಾಗ್ಲೂ ಮೈನಾರಿಟಿ ಯಾವ ಜೈನ ಕಮ್ಯುನಿಟಿಯ ಏಡೆಡ್ ಸ್ಕೂಲ್ಗಳಿದಾವೆ, ಅವ್ರು ಯಾರಿಗೂ ಕೂಡ ತತ್ತಿಯನ್ನ ನಾವು ಕಂಪಲ್ಸರಿ ಮಾಡಿಲ್ಲ, ಮಾಡ್ಲಿಕ್ಕೂ ಬಿಡೋದಿಲ್ಲ. ಅದು ನಿಮ್ಮ ನಿಮ್ಮವರ ಇಷ್ಟ.
ಯಾವ ಸ್ಕೂಲ್ದವ್ರು ಬೇಕಂತಾರೆ ಅವ್ರು ತಗೊಳ್ಬಹುದು, ಯಾರು ಬೇಡ ಅಂತಾರೆ ನಾವು ಯಾರಿಗೂ ಕೂಡ ಫೋರ್ಸ್ ಮಾಡೋದಿಲ್ಲ. ಇದು ನಮ್ಮ ಸರ್ಕಾರದ ಆದೇಶ ಆಗಿದೆ, ಇದು ಆರ್ಡರ್ ಜೀವೋ ಆಗಿದೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತೀನಿ. ಯಾಕಂತಂದ್ರೆ ತಮ್ಮ ಮನಸ್ಸಿನ ವಿರುದ್ಧವಾಗಿ ಸರ್ಕಾರ ಯಾವುದೇ ಕಾನೂನನ್ನ ಜಾರಿಗೆ ತರೋದಿಲ್ಲ ಅನ್ನುವಂಥ ಒಂದು ಭರವಸೆ ಕೊಟ್ಟು, ಪೂಜ್ಯರ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಸರ್ಕಾರದ ಮೇಲೆ, ನನ್ನ ಮೇಲೆ ಇರಲಿ ಅಂತ ಹೇಳಿ ತಮಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
ಪಾಲು ನಿಮಗಿರಲಿ, ಜೈನ ಧರ್ಮವು ಎಂದು ಮರೆಯದ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಶಾಸಕರಂತ ನಮ್ಮ ಸೇಠ್ರವರೇ, ನಮ್ಮ ಚೇತರಾಜ್ ಹಟ್ಟಿಹೊಳಿ ಅವರೇ, ನಮ್ಮ ವೀರ್ ಕುಮಾರ್ ಪಾಟೀಲ್ ಅವರೇ, ಇನ್ನು ವೇದಿಕೆಯಲ್ಲಿರುವಂತ ಎಲ್ಲ ಅಭಯ್ ಪಾಟೀಲ್ ಅವರೇ, ಕನ್ನಡಕ ಹಾಕೊಂಡಿದ್ದಾರೆ ಕಾಣಲಿಲ್ಲ ನನಗೆ. ಮಹಾಂತೇಶ್ ಕೌಜಲಗಿ ಅವರೇ, ನಮ್ಮ ಪಾಟೀಲ್ ಇದಲ್ಲ, ಸಂಜಯ್ ಪಾಟೀಲ್ ಅವರು, ಇನ್ನೆಲ್ಲ ಬಹಳ ಮುಖಂಡಗಳಿದ್ದಾರೆ. ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದೀರಿ. ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳಿ. ಹಂಗೆ ಇಂಥ ಒಂದು ದೊಡ್ಡ ಧರ್ಮ ಸಭೆಗೆ ಬಂದು ತಮ್ಮ ಧ್ವನಿ, ತಮ್ಮ ಹೋರಾಟ, ತಮ್ಮ ವಿಚಾರಗಳನ್ನ ತಿಳ್ಕೊಂಡು ಶ್ರೀಗಳ ಆಶೀರ್ವಾದ ಪಡ್ಲಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ, ನಿಮ್ಮ ಆಶೀರ್ವಾದವನ್ನು ಪಡ್ಲಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಹೇಳಿ ಭಾವಿಸ್ಕೊಂಡಿದ್ದಾರೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಲಕ್ಷ್ಮಿಯವರು ಹೇಳ್ತಾ ಇದ್ರು, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿ. ಹಂಗೆ ನಮ್ಮ ಮುಕ್ತಿ ಮಂದಿರದ ಗಂಗಾಧರಜ್ಜ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಕೂಗಿದ್ದಾರೆ. ಹಂಗೆ ನಿಮ್ ನಿಮ್ ಧರ್ಮ ಆಚರಣೆ ಮಾಡುತ್ತಲ್ಲಿ, ಮಾನವನ ಧರ್ಮ ಆಚರಣೆ ಮಾಡುತ್ತಲ್ಲಿ ಯಾರು ಅಡ್ಡಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನದಲ್ಲಿ ಹೋರಾಟ, ಕೂಗು, ಭಾವನೆ, ಭಕ್ತಿ ಎಲ್ಲ ಕೂಡ ಅಡಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶ್ರೀಗಳು ಸ್ವಾಮೀಜಿ ಮಹಾರಾಜರವರು, ಪರಮ ಪೂಜ್ಯ ಸಂತರು ಅವರು ನನಗೆ ನಿಮ್ಮೆಲ್ಲರ ಪರವಾಗಿ ಒಂದು ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ನಾನು ಇಲ್ಲೇ ಅನೌನ್ಸ್ ಮಾಡೋಷ್ಟು ಶಕ್ತಿ ನನಗಿರಬಹುದು, ಆದರೂ ನಾನು ಸತೀಶ್ ಅವರು, ಲಕ್ಷ್ಮಿಯವರು, ಸುಧಾಕರ್ ಅವರು ನಿಮ್ಮೆಲ್ಲರ ಪರವಾಗಿ ಸಂಪುಟದಲ್ಲಿ ಇದನ್ನು ಇಟ್ಟು ಮುಖ್ಯಮಂತ್ರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಮ್ಮ ಭಾವನೆ, ನಿಮ್ಮ ಭಕ್ತಿ, ನಿಮ್ಮ ಬೇಡಿಕೆ ಏನಿದೆ ಅಂತ ಗಮನದಲ್ಲಿ ಇಟ್ಕೊಂಡು ನಿಮಗೆ ಸ್ಪಂದಿಸಲಿಕ್ಕೆ, ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ವಿಧಾನಸೌಧದಲ್ಲಿ ನಮ್ಮ ಲಕ್ಷ್ಮಣ್ ಸವದಿಯವರು ಬಂದು ನನಗೆ ಕರೆದ್ರು, ಬನ್ನಿ ಈ ಕಾರ್ಯಕ್ರಮಕ್ಕೆ ನೀವು ಬರ್ಬೇಕಾಗ್ತದೆ, ನಾನು ತಿಳಿಸ್ತೀನಿ ಒಂದು 5 ನಿಮಿಷ ಅಂತ ಅವರು ಕೂಡ ನನಗೆ ತಿಳಿಸಿದ್ರು. ಆದ್ರೆ ನಾನು ಸತೀಶಣ್ಣ, ಲಕ್ಷ್ಮಿ ಎಲ್ಲೋ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದು. ಮಹಾತ್ಮ ಗಾಂಧೀಜಿಯವರು ಏನು ಅಹಿಂಸೆಗೆ ಒಂದು ದೊಡ್ಡ ಹೆಸರನ್ನ ಪಡೆದು ಅವರು ಈ ಬೆಳಗಾವಿಗೆ ಬಂದು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು 100 ವರ್ಷ ಆಗಿದೆ 1924ರಲ್ಲಿ. ಈ ವರ್ಷ ಅದೇ ಒಂದು ಸಂಭ್ರಮವನ್ನ ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ಕೆಲವು ಜಾಗಗಳಿಗೆಲ್ಲ ನಾವು ಭೇಟಿಯನ್ನ ಕೊಟ್ಕೊಂಡು ನಾವು ಬರ್ತಾ ಇದ್ದೆವು. ಸೊ ಹಂಗೆ ಇವತ್ತು ಆ ಒಂದು ಭವ್ಯವಾದಂತಹ ಸಂದರ್ಭದಲ್ಲಿ ತಾವು ಕೂಡ ಎಲ್ಲ ಕೂಡ ಪಾತ್ರರಾಗಬೇಕು, ಇತಿಹಾಸದ ಘಟ್ಟಕ್ಕೆ ತಾವು ಕೂಡ ಸೇರ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲೂ ಕೂಡ ಮನವಿಯನ್ನ ಮಾಡಿಕೊಂಡು, ಚಿಂತೆ ಮಾಡೋದು ಬೇಡ. ಸುಧಾಕರ್ ಅವ್ರಿಗೂ ಕಿವಿಲಿ ಹೇಳಿದ್ದೀನಿ, ಸ್ವಾಮೀಜಿಯವ್ರಿಗೂ ಕಿವಿಲಿ ಹೇಳಿದ್ದೀನಿ, ನಿಮ್ಮ ಜೊತೆ ಈ ಸರ್ಕಾರ DK Shivakumar ಇದ್ದಾನೆ ಅನ್ನೋದನ್ನ ನೀವು ಬರದಲ್ಲಿ ಇಟ್ಕೊಂಡಿರಿ. ರೈಟಿಂಗ್ ಅಲ್ಲಿ ನೀವೆಲ್ಲ ಇಟ್ಕೊಂಡು ಹೋಗ್ಬಿಡ್ಬೇಕೀಗ. ಯಾವತ್ತು ಎಲ್ಲ ನನಗ್ ಜಯ ಬೇಡ, ನನ್ನ ಜೊತೆ ಇರಿ ಸಾಕು, ಆಮೇಲೆ ನೀವು ಬರೀ ಇವೆಲ್ಲ ಜಯ ಎಲ್ಲ 5 ನಿಮಿಷ ಕೊಂಡೋಯ್ತದೆ. ನಮ್ ಜೊತೆ ನಿಮ್ಮ ನಮ್ಮ ಸಂಬಂಧ ಹೆಂಗಿರ್ಬೇಕು ಅಂದ್ರೆ ಭಕ್ತಗೂ ಭಗವಂತನಿಗೂ ಇರುವಂತ ಸಂಬಂಧ ಇರಬೇಕು. ನಾವೇಂತಕ್ಕೆ ಹೋಗ್ತೀವಿ, ಏಂತಕ್ಕೆ ಹೋಗ್ತೀವಿ, ಧರ್ಮ ಪೀಠಗಳಿಗೆ ಏಂತಕ್ಕೆ ಹೋಗ್ತೀವಿ? ನೆಮ್ಮದಿ ಬೇಕು, ಸಮಾಧಾನ ಬೇಕು, ಶಾಂತಿ ಬೇಕು, ಮಕ್ಳಿಗೆ ಒಳ್ಳೇದಾಗಬೇಕು, ಕುಟುಂಬ ಒಳ್ಳೇದಾಗಬೇಕು ಅಂತ ಹೋಗ್ತೀವಿ. ಇನ್ನು ಬೇರೆ ಏಂತಕ್ಕೆ ನಾವು ಹೋಗ್ತೀವ? ಇಲ್ಲಿಗೆ ನೀವು ಏಂತಕ್ಕೆ ಬಂದಿದ್ದೀರಿ? ನಿಮ್ಗೆಲ್ಲ ಒಳ್ಳೇದಾಗ್ಬೇಕು, ನಿಮ್ಮ ಸಮಾಜಕ್ಕೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಸ್ವಾರ್ಥವನ್ನ ಬದಿಗಟ್ಟು ನೀವೆಲ್ಲ ಬಂದಿದ್ದೀರಿ.
ಒಂದು ದೊಡ್ಡ ಇತಿಹಾಸ ಇರುವಂತ ಒಂದು ಧರ್ಮ ಇದು. ಈ ಧರ್ಮಕ್ಕೆ ಇಡೀ ಭಾರತದಲ್ಲೇ ಮನಮೋಹನ್ ಸಿಂಗ್ ರವರು ನಿಮ್ಗೆ ಈ ಜೈನ್ ಸಮುದಾಯನ ಅಲ್ಪಸಂಖ್ಯಾತರ ಸಮುದಾಯ ಅಂತೇಳಿ ಘೋಷಣೆ ಮಾಡಿದ್ದನ್ನ ಸೋನಿಯಾ ಗಾಂಧಿಯವರ ಆದೇಶದ ಮೇಲೆ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಅದೊಂದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ಇವತ್ತು ನಾವು ಇತಿಹಾಸ ಅದು ನಿಮ್ಮನ್ನೆಲ್ಲ ಅಲ್ಪಸಂಖ್ಯಾತರಿಗೆ ಸೇರುದು. ನಮ್ಗೆ ಎರಡು ಕೈ ದೇವ್ರು ಕೊಟ್ಟವನಿಗೆ ಎರಡು ಕೈ, ಒಂದು ನಮ್ಗೆ ನಾವು ಕಾಪಾಡೋದು, ಒಂದು ನಮ್ ನಂಬುದವ್ರನ್ನ ನಾವು ಬೇರೆಯವ್ರನ್ನ ಕಾಪಾಡೋದು. ಹಂಗೆ ನಂಗೆ ನಾ ಕಾಪಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ನೀವು ಕೂಡ ನಮ್ಮನ್ನ ನಂಬಿ ನಮ್ಮನ್ನ ಇಲ್ಲಿ ಕರೆಸಿದ್ದೀರಿ, ನಿಮ್ಮನ್ನು ಕೂಡ ಕಾಪಾಡ್ಬೇಕಂತ ನಮ್ಮ ಕರ್ತವ್ಯ. ಶ್ರೀಗಳ ಪಾದ ಕೇಳ್ತೀನಿ, ನಿಮ್ಮನ್ನ ನಾನು ರಕ್ಷಣೆ ಮಾಡಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಮನವಿಯನ್ನ ಸಾಕ್ಷಾಂತವಾಗಿ ಸ್ವೀಕಾರ ಮಾಡಿ ನಾವೆಲ್ಲ ಮಂತ್ರಿಗಳು ಏನಿದ್ದೇವೆ ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ನಾವು ಮಾಡ್ತೇವೆ. ಈಗಾಗಲೇ ಮೊಟ್ಟೆ ವಿಚಾರ ಲಕ್ಷ್ಮಿ ಅವರು ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲೂ ಕೂಡ ಅವರು ಸತೀಶ್ ಅವರು ಹೋರಾಟ ಮಾಡಿದ್ದಾರೆ. ಯಾವುದು ಚಿಂತೆ ಮಾಡೋದು ಬೇಡ, ನಿಮ್ಗೆ ಯಾವುದು ಬಲವಂತ ಇಲ್ಲ. ಸರ್ಕಾರ ಆದೇಶಕ್ಕೆ ನಾವು ಪಾಲನೆ ಮಾಡಿ ನಿಮ್ಮ ಗೌರವ, ನಿಮ್ಮ ಸ್ವಾಭಿಮಾನ, ನಿಮ್ಮ ಪದ್ಧತಿಯನ್ನು ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗಂತೂ ಒಂದು ನಂಬಿಕೆ, ದೇವರು ನಮ್ಗೆ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಅವಕಾಶ ಸಿಗ್ತಕ್ಕ ನಿಮ್ಮನ್ನ ಪ್ರಾಮಾಣಿಕವಾದ ಸೇವೆಯನ್ನ ಮಾಡಿ ನಿಮ್ಮ ಹೃದಯವನ್ನ ಗೆಲ್ಲುವಂತ ಕೆಲಸವನ್ನ ನಾವು ಮಾಡ್ತೇವೆ ಅನ್ನೋ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಹೇಳಿದಿವಲ್ಲಪ್ಪ, ಕ್ಯಾಬಿನೆಟ್ ಅಲ್ಲಿ ಇಟ್ಬಿಟ್ಟು ಆ ಕ್ಯಾಬಿನೆಟ್ ಅಲ್ಲಿ ಅದಕ್ಕೊಂದು ಜೀವ ಕೊಡ್ತೀವಿ. ನಾನೇ ಅನೌನ್ಸ್ ಮಾಡೋದು ಸರಿ ಇಲ್ಲ, ಅದಕ್ಕೆ ಮಾಡಲಿಲ್ಲ.
ಈಗ ಶಾಂತಿ ಪ್ರಿಯರ್ ಸರ್ ಜೈನರು ಎಲ್ಲೂ ಕೂಡ ಪ್ರತಿಭಟನೆ ಮಾಡಿಲ್ಲ, ಇದೇ ಮೊದಲ ಬಾರಿಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ
ನಿಮ್ಮೆಲ್ಲರ ಪರವಾಗಿ ಸಂಪುಟದಲ್ಲಿ ಇದನ್ನು ಇಟ್ಟು ಮುಖ್ಯಮಂತ್ರಿಗಳನ್ನ ವಿಶ್ವಾಸ ತೆಗೆದುಕೊಂಡು ನಿಮ್ಮ ಭಾವನೆ, ನಿಮ್ಮ ಭಕ್ತಿ, ನಿಮ್ಮ ಬೇಡಿಕೆ ಏನಿದೆ ಅಂತ ಗಮನದಲ್ಲಿ ಇಟ್ಕೊಂಡು ನಿಮಗೆ ಸ್ಪಂದಿಸಲಿಕ್ಕೆ, ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ವಿಧಾನಸೌಧದಲ್ಲಿ ನಮ್ಮ ಲಕ್ಷ್ಮಣ್ ಸವದಿಯವರು ಬಂದು ನನಗೆ ಕರೆದ್ರು, ಬನ್ನಿ ಈ ಕಾರ್ಯಕ್ರಮಕ್ಕೆ ನೀವು ಬರ್ಬೇಕಾಗ್ತದೆ, ನಾನು ತಿಳಿಸ್ತೀನಿ ಒಂದ್ 5 ನಿಮಿಷ ಅಂತ ಅವರು ಕೂಡ ನನಗೆ ತಿಳಿಸಿದ್ರು. ಆದ್ರೆ ನಾನು ಸತೀಶಣ್ಣ, ಲಕ್ಷ್ಮಿ ಎಲ್ಲೋ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದು. ಮಹಾತ್ಮ ಗಾಂಧೀಜಿಯವರು ಏನು ಅಹಿಂಸೆಗೆ ಒಂದು ದೊಡ್ಡ ಹೆಸರನ್ನ ಪಡೆದ್ರು, ಅವರು ಈ ಬೆಳಗಾವಿಗೆ ಬಂದು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು 100 ವರ್ಷ ಆಗಿದೆ 1924ರಲ್ಲಿ. ಈ ವರ್ಷ ಅದೇ ಒಂದು ಸಂಭ್ರಮವನ್ನ ನಾವು ಆಚರಣೆ ಮಾಡಬೇಕು ಅಂತೇಳಿ ಕೆಲವು ಜಾಗಗಳಿಗೆಲ್ಲ ನಾವು ಭೇಟಿಯನ್ನ ಕೊಟ್ಕೊಂಡು ನಾವು ಬರ್ತಾ ಇದ್ದೆವು. ಸೊ ಹಂಗೆ ಇವತ್ತು ಆ ಒಂದು ಭವ್ಯವಾದಂತಹ ಸಂದರ್ಭದಲ್ಲಿ ತಾವು ಕೂಡ ಎಲ್ಲ ಕೂಡ ಪಾತ್ರರಾಗಬೇಕು, ಇತಿಹಾಸದ ಘಟ್ಟಕ್ಕೆ ತಾವು ಕೂಡ ಸೇರ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲೂ ಕೂಡ ಮನವಿಯನ್ನ ಮಾಡಿಕೊಂಡು, ಚಿಂತೆ ಮಾಡೋದು ಬೇಡ. ಸುಧಾಕರ್ ಗರ್ಗುರು ಕಿವಿಲಿ ಹೇಳಿದ್ದೀನಿ, ಸ್ವಾಮೀಜಿಯವ್ರಿಗೂ ಕಿವಿಲಿ ಹೇಳಿದ್ದೀನಿ, ನಿಮ್ಮ ಜೊತೆ ಈ ಸರ್ಕಾರ DK Shivakumar ಇದ್ದಾನೆ ಅನ್ನೋದನ್ನ ನೀವು ಬರದಲ್ಲಿ ಇಟ್ಕೊಂಡಿರಿ. ರೈಟಿಂಗ್ ಅಲ್ಲಿ ನೀವೆಲ್ಲ ಇಟ್ಕೊಂಡು ಹೋಗ್ಬಿಡ್ಬೇಕೀಗ. ಯಾವತ್ತು ಎಲ್ಲ ನನಗ್ ಜಯ ಬೇಡ, ನನ್ನ ಜೊತೆ ಇರಿ ಸಾಕು, ಆಮೇಲೆ ನೀವು ಬರೀ ಇವೆಲ್ಲ ಜಯ ಎಲ್ಲ 5 ನಿಮಿಷ ಕೊಂಡೋಯ್ತದೆ. ನಮ್ ಜೊತೆ ನಿಮ್ಮ ನಮ್ಮ ಸಂಬಂಧ ಹೆಂಗಿರ್ಬೇಕು ಅಂದ್ರೆ ಭಕ್ತಗೂ ಭಗವಂತನಿಗೂ ಇರುವಂತ ಸಂಬಂಧ ಇರಬೇಕು. ನಾವೇಂತಕ್ಕೆ ಹೋಗ್ತೀವಿ? ಏಂತಕ್ಕೆ ಹೋಗ್ತೀವಿ? ಧರ್ಮ ಪೀಠಗಳಿಗೆ ಏಂತಕ್ಕೆ ಹೋಗ್ತೀವಿ? ನೆಮ್ಮದಿ ಬೇಕು, ಸಮಾಧಾನ ಬೇಕು, ಶಾಂತಿ ಬೇಕು, ಮಕ್ಳಿಗೆ ಒಳ್ಳೇದಾಗಬೇಕು, ಕುಟುಂಬ ಒಳ್ಳೇದಾಗಬೇಕು ಅಂತ ಹೋಗ್ತೀವಿ. ಇನ್ನು ಬೇರೆ ಏಂತಕ್ಕೆ ನಾವು ಹೋಗ್ತೀವ? ಇಲ್ಲಿಗೆ ನೀವು ಏಂತಕ್ಕೆ ಬಂದಿದ್ದೀರಿ? ನಿಮ್ಗೆಲ್ಲ ಒಳ್ಳೇದಾಗ್ಬೇಕು, ನಿಮ್ಮ ಸಮಾಜಕ್ಕೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಸ್ವಾರ್ಥವನ್ನ ಬದಿಗಟ್ಟು ನೀವೆಲ್ಲ ಬಂದಿದ್ದೀರಿ. ಒಂದು ದೊಡ್ಡ ಇತಿಹಾಸ ಇರುವಂತ ಒಂದು ಧರ್ಮ ಇದು. ಈ ಧರ್ಮಕ್ಕೆ ಇಡೀ ಭಾರತದಲ್ಲೇ ಮನಮೋಹನ್ ಸಿಂಗ್ ರವರು ನಿಮ್ಗೆ ಈ ಜೈನ್ ಸಮುದಾಯನ ಅಲ್ಪಸಂಖ್ಯಾತರ ಸಮುದಾಯ ಅಂತೇಳಿ ಘೋಷಣೆ ಮಾಡಿದ್ದನ್ನ ಸೋನಿಯಾ ಗಾಂಧಿಯವರ ಆದೇಶದ ಮೇಲೆ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಅದೊಂದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ಇವತ್ತು ನಾವು ಇತಿಹಾಸ ಅದು ನಿಮ್ಮನ್ನೆಲ್ಲ ಅಲ್ಪಸಂಖ್ಯಾತರಿಗೆ ಸೇರೋದು. ನಮ್ಗೆ ಎರಡು ಕೈ ದೇವ್ರು ಕೊಟ್ಟವನಿಗೆ ಎರಡು ಕೈ, ಒಂದು ನಮ್ಗೆ ನಾವು ಕಾಪಾಡೋದು, ಒಂದು ನಮ್ ನಂಬುದವ್ರನ್ನ ನಾವು ಬೇರೆಯವ್ರನ್ನ ಕಾಪಾಡೋದು. ಹಂಗೆ ನಂಗೆ ನಾ ಕಾಪಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ, ನೀವು ಕೂಡ ನಮ್ಮನ್ನ ನಂಬಿ ನಮ್ಮನ್ನ ಇಲ್ಲಿ ಕರ್ಸಿದ್ದೀರಿ, ನಿಮ್ಮನ್ನು ಕೂಡ ಕಾಪಾಡ್ಬೇಕಂತ ನಮ್ಮ ಕರ್ತವ್ಯ. ಶ್ರೀಗಳ ಪಾದ ಕೇಳ್ತೀನಿ, ನಿಮ್ಮನ್ನ ನಾನು ರಕ್ಷಣೆ ಮಾಡಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಮನವಿಯನ್ನ ಸಾಕ್ಷಾಂತವಾಗಿ ಸ್ವೀಕಾರ ಮಾಡಿ ನಾವೆಲ್ಲ ಮಂತ್ರಿಗಳು ಏನಿದ್ದೇವೆ ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ನಾವು ಮಾಡ್ತೇವೆ. ಈಗಾಗಲೇ ಮೊಟ್ಟೆ ವಿಚಾರ ಲಕ್ಷ್ಮಿ ಅವರು ಹೇಳಿದ್ದಾರೆ, ಕ್ಯಾಬಿನೆಟ್ ನಲ್ಲೂ ಕೂಡ ಅವರು ಸತೀಶ್ ಅವರು ಹೋರಾಟ ಮಾಡಿದ್ದಾರೆ. ಯಾವುದು ಚಿಂತೆ ಮಾಡೋದು ಬೇಡ, ನಿಮ್ಗೆ ಯಾವುದು ಬಲವಂತ ಇಲ್ಲ. ಸರ್ಕಾರ ಆದೇಶಕ್ಕೆ ನಾವು ಪಾಲನೆ ಮಾಡಿ ನಿಮ್ಮ ಗೌರವ, ನಿಮ್ಮ ಸ್ವಾಭಿಮಾನ, ನಿಮ್ಮ ಪದ್ಧತಿಯನ್ನ ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗಂತೂ ಒಂದು ನಂಬಿಕೆ, ದೇವರು ನಮ್ಗೆ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಅವಕಾಶ ಸಿಕ್ತಕ್ಕ ನಿಮ್ಮನ್ನ ಪ್ರಾಮಾಣಿಕವಾದ ಸೇವೆಯನ್ನ ಮಾಡಿ ನಿಮ್ಮ ಹೃದಯವನ್ನ ಗೆಲ್ಲುವಂತ ಕೆಲಸವನ್ನ ನಾವು ಮಾಡ್ತೇವೆ ಅನ್ನೋ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬೇರೆಯ ಈ ಒಂದು.